ನಮಸ್ಕಾರ ವೀಕ್ಷಕರೇ, pratikshana newsಗೆ ಸ್ವಾಗತ. ಕರ್ನಾಟಕ ಅಂದ್ರೆ ನಾವು ಕನ್ನಡಿಗರು ದೇಶದಲ್ಲೇ ಎರಡನೇ ಸ್ಥಾನ ಪಡ್ಕೊಂಡಿದ್ದೀವಿ. ಯಾವ ವಿಚಾರದಲ್ಲಿ? ತೆರಿಗೆ ಪಾವತಿ ಮಾಡುವಂತಹ ವಿಚಾರದಲ್ಲಿ. ಆದ್ರೆ ಇಂತಹ ಪ್ರಾಮಿನೆಂಟ್ ಟ್ಯಾಕ್ಸ್ ಪೇಯರ್ಸ್ ನಾವೇನಿದೀವಿ, ನಿಷ್ಠಾವಂತ ಟ್ಯಾಕ್ಸ್ ಪೇಯರ್ಸ್ ನಾವು, ನಮಗೆ ಕೇಂದ್ರ ಸರ್ಕಾರ ವಂಚನೆ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ತೆರಿಗೆ ಪಾಲು ಕೊಡುವಂತಹ ವಿಚಾರದಲ್ಲಿ ಕರ್ನಾಟಕಕ್ಕೆ ತುಂಬಾ ಮೋಸ ಆಗ್ತಾ ಇದೆ. ಹಾಗಾದ್ರೆ ಕಳೆದ 12 ತಿಂಗಳ ಅವಧಿಯಲ್ಲಿ ನಾವು ಎಷ್ಟು ಟ್ಯಾಕ್ಸ್ ಪೇ ಮಾಡಿದೀವಿ ಅನ್ನೋದನ್ನ ವಿವರವಾಗಿ ನೋಡೋದಾದ್ರೆ, ಫೆಬ್ರವರಿ ತಿಂಗಳಲ್ಲಿ ಅಂದ್ರೆ 2023ನೇ ಇಸ್ವಿಯ ಫೆಬ್ರವರಿ ತಿಂಗಳಿನಲ್ಲಿ 10,809 ಕೋಟಿ, ಮಾರ್ಚ್ನಲ್ಲಿ 10,360 ಕೋಟಿ, ಏಪ್ರಿಲ್ನಲ್ಲಿ 14,993 ಕೋಟಿ, ಮೇ ತಿಂಗಳಿನಲ್ಲಿ 10,317 ಕೋಟಿ, ಜುಲೈನಲ್ಲಿ 11,505 ಕೋಟಿ, ಆಗಸ್ಟ್ನಲ್ಲಿ 11,116 ಕೋಟಿ, ಸೆಪ್ಟೆಂಬರ್ನಲ್ಲಿ 11,693 ಕೋಟಿ ರೂಪಾಯಿ, ನವೆಂಬರ್ನಲ್ಲಿ 11,970 ಕೋಟಿ ರೂಪಾಯಿ, ಡಿಸೆಂಬರ್ನಲ್ಲಿ 11,759 ಕೋಟಿ ರೂಪಾಯಿ ಟ್ಯಾಕ್ಸ್ ಸಂಗ್ರಹ ಮಾಡಿದ್ದೀವಿ. ಹಾಗೆ ಇದರೆಲ್ಲ ಒಟ್ಟು ಅಂಕಿಅಂಶ 1,40,000 ಕೋಟಿಗೂ ಅಧಿಕವಾಗತ್ತೆ. ಹಾಗಾದ್ರೆ ಕೇಂದ್ರ ಸರ್ಕಾರ ನಮಗೆ ಹೇಗೆ ಮೋಸ ಮಾಡ್ತಾ ಇದೆ ಅನ್ನೋದನ್ನ ವಿವರವಾಗಿ ನೋಡೋದಾದ್ರೆ, 14ನೇ ಹಣಕಾಸು ಆಯೋಗ ಏನಿತ್ತು 2015ರಿಂದ 20ನೇ ಇಸವಿವರೆಗೂ ಜಾರಿಯಲ್ಲಿದ್ದಂತಹ 14ನೇ ಹಣಕಾಸಿನ ಆಯೋಗದ ಪ್ರಕಾರ ಈ ಕೇಂದ್ರದ ಪಾಲು ನಮಗೆ ಕರ್ನಾಟಕಕ್ಕೆ 4.72ರಷ್ಟು ಕೊಡಬೇಕು ಅಂತ ಶಿಫಾರಸು ಮಾಡಿತ್ತು. ಆದ್ರೆ ಇದೇ ಹಣಕಾಸು ಆಯೋಗ, 15ನೇ ಹಣಕಾಸು ಆಯೋಗ, ನಂತರದಲ್ಲಿ ಜಾರಿಗೆ ಬಂದಂತಹ 15ನೇ ಹಣಕಾಸು ಆಯೋಗದಲ್ಲಿ 3.64%ನಷ್ಟು ಕೊಡಬೇಕು ಅಂತಿತ್ತು. ಹಾಗೆ ನೋಡಿದ್ರೆ 1.07%ನಷ್ಟು ನಷ್ಟ ಕರ್ನಾಟಕಕ್ಕೆ ಆಗಿದೆ ತೆರಿಗೆ ಪಾಲು ಕೊಡೋ ವಿಚಾರದಲ್ಲಿ. ಸೊ ಒಟ್ಟು 45,000 ಕೋಟಿ ರೂಪಾಯಿ, 5 ವರ್ಷದ ಅವಧಿಯಲ್ಲಿ 45,000 ಕೋಟಿ ರೂಪಾಯಿ ಕರ್ನಾಟಕಕ್ಕೆ ನಷ್ಟ ಆಗಿದೆ ಕೇಂದ್ರ ಸರ್ಕಾರದಿಂದ. ಇದರ ಜೊತೆಗೆ ಕೇಂದ್ರ ಸರ್ಕಾರ ವಿಶೇಷ ಅನುದಾನವನ್ನ ಕರ್ನಾಟಕಕ್ಕೆ ಕೊಡಬೇಕಾಗಿತ್ತು, ಅದು 5,495 ಕೋಟಿ ರೂಪಾಯಿ. ಈ ಹಣವನ್ನು ಕೊಡದೆ ಕರ್ನಾಟಕಕ್ಕೆ ವಂಚನೆ ಮಾಡ್ತಾ ಇದೆ ಈ ಕೇಂದ್ರ ಸರ್ಕಾರ.
ಸೊ ಲತಾ ಅವರು ಎಕ್ಸ್ಪ್ಲೈನ್ ಮಾಡಿದ್ರು ಯಾವ ರೀತಿ ತೆರಿಗೆ ಪಾಲಿನ ಹಂಚಿಕೆಯಲ್ಲಿ ನಮಗೆ ಹೊಡೆತ ಬಿದ್ದಿದೆ ಅಂತೇಳಿ. ವೆರಿ ಇಂಟ್ರೆಸ್ಟಿಂಗ್ಲಿ, ಕೇಂದ್ರ ಸರ್ಕಾರ 15ನೆಯ ಹಣಕಾಸು ಆಯೋಗದ ಶಿಫಾರಸಿನ ಪ್ರಕಾರ ಬಿಮಾರು ರಾಜ್ಯಗಳು, ಬಿಮಾರು ಅಂತ ಹೇಳಿದ್ರೆ ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳಕ್ಕೆ ಎಷ್ಟೆಷ್ಟು ತೆರಿಗೆ ಪಾಲನ್ನು ಕೊಟ್ಟಿದೆ ಅಂತೇಳಿ. ಬಿಹಾರಕ್ಕೆ 10.05% ಅಂದ್ರೆ 10.05%, ಮಧ್ಯಪ್ರದೇಶಕ್ಕೆ 7.85%, ಉತ್ತರ ಪ್ರದೇಶಕ್ಕೆ 17.93%, ಪಶ್ಚಿಮ ಬಂಗಾಳಕ್ಕೆ 7.52%, ರಾಜಸ್ಥಾನಕ್ಕೆ 6.02%, ಬಿಹಾರಕ್ಕೆ 1,02,000 ಕೋಟಿ, ಮಧ್ಯಪ್ರದೇಶಕ್ಕೆ 80,000 ಕೋಟಿ, ರಾಜಸ್ಥಾನಕ್ಕೆ 61,000 ಕೋಟಿ, ಉತ್ತರ ಪ್ರದೇಶಕ್ಕೆ 1,83,000 ಕೋಟಿ, ಪಶ್ಚಿಮ ಬಂಗಾಳಕ್ಕೆ 76,860 ಕೋಟಿ ರೂಪಾಯಿಯನ್ನ ತೆರಿಗೆ ಪಾಲಿನ ಲೆಕ್ಕಾಚಾರದಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರುವಂಥದ್ದು. ಸೊ ಅನ್ಯಾಯ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿ ಇದ್ರ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಕಿಅಂಶ ಇದೆ, ಅದನ್ನ ಲತಾ ಅವರು ಹೇಳ್ತಾರೆ. ದಕ್ಷಿಣ ರಾಜ್ಯಗಳ ಪೈಕಿ ಕರ್ನಾಟಕವೇ ಲೀಸ್ಟ್, ಕಡೆಯ ಸಾಲಿನಲ್ಲಿರುವಂಥದ್ದು. ತೆಲಂಗಾಣ ಸಣ್ಣ ರಾಜ್ಯ, ಅದನ್ನು ಹೊರತುಪಡಿಸಿದ್ರೆ ತೆರಿಗೆ ಪಾಲಿನಲ್ಲಿ, ಕೇಂದ್ರ ಸರ್ಕಾರದ ತೆರಿಗೆ ಪಾಲಿನಲ್ಲಿ ಕಡೆಯ ಸ್ಥಾನದಲ್ಲಿ ಇರುವಂತಹ ರಾಜ್ಯ ಯಾವುದು ಅಂತ ಹೇಳಿದ್ರೆ ಅದು ಕರ್ನಾಟಕ.
ಸದ್ಯಕ್ಕೆ ಜಾರಿಯಲ್ಲಿರುವಂತಹ 15ನೇ ಹಣಕಾಸಿನ ಆಯೋಗದ ಪ್ರಕಾರ ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಕೇಂದ್ರದ ಪಾಲು ಕೊಡ್ಲಾಗ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಕರ್ನಾಟಕಕ್ಕೆ 3.64 ಅಂದ್ರೆ ಅದರ ಮೊತ್ತ 37,252 ಕೋಟಿ ರೂಪಾಯಿ. ತಮಿಳುನಾಡಿಗೆ 4.07ರಷ್ಟು ಅಂದ್ರೆ 41,664 ಕೋಟಿ ರೂಪಾಯಿ. ತೆಲಂಗಾಣಕ್ಕೆ 2.10ಯಷ್ಟು ಅಂದ್ರೆ ಅದರ ಮೊತ್ತ 21,470 ಕೋಟಿ. ಆಂಧ್ರ ಪ್ರದೇಶಕ್ಕೆ 4.04ರಷ್ಟು ಅಂದ್ರೆ ಅದರ ಮೊತ್ತ 41,338 ಕೋಟಿ. ಹಾಗೇನೆ ಕಡೆದಾಗಿ ಮಹಾರಾಷ್ಟ್ರ ನೋಡೋದಾದ್ರೆ 6.31ರಷ್ಟು ಅಂದ್ರೆ ಅದರ ಮೊತ್ತ 64,524 ಕೋಟಿಯಷ್ಟು ತೆರಿಗೆ ಪಾಲು ಕೇಂದ್ರದಿಂದ ಕೊಡ್ಲಾಗ್ತಾ ಇದೆ.
ಸೊ ಈ ಅಂಕಿಅಂಶವನ್ನು ನೋಡಿದಾಗ ಒಂದು ಸ್ಪಷ್ಟ ಆಗುತ್ತೆ, ಕರ್ನಾಟಕ ದೇಶದಲ್ಲಿ ತೆರಿಗೆ ಪಾವತಿಯಲ್ಲಿ ಎರಡನೆಯ ಸ್ಥಾನದಲ್ಲಿದ್ದರೂ ಕೂಡ ಕೇಂದ್ರ ಸರ್ಕಾರದ ತೆರಿಗೆ ಪಾಲನ್ನು ಪಡೆಯುವಂತಹ ವಿಚಾರದಲ್ಲಿ ನಾವು ಲೀಸ್ಟ್. ಮಹಾರಾಷ್ಟ್ರಕ್ಕೆ 6.31% ತೆರಿಗೆ ಪಾಲು ಹೋಗ್ತಿದೆ, ಅವರು ಮೊದಲನೆಯ ಸ್ಥಾನದಲ್ಲಿದ್ದಾರೆ, 6.31. ಮಹಾರಾಷ್ಟ್ರಕ್ಕೆ ಏನು ಹೋಗ್ತಿದೆ ಅದರ ಅರ್ಧದಷ್ಟನ್ನ ಕೇಂದ್ರ ಸರ್ಕಾರ ನಮಗೆ ಕೊಡ್ತಾ ಇರುವಂಥದ್ದು, ಮಹಾರಾಷ್ಟ್ರಕ್ಕೆ ಹೋಗ್ತಾ ಇರುವುದರ ಅರ್ಧದಷ್ಟು. ಉಳಿದಂತೆ ತೆಲಂಗಾಣ ಸಣ್ಣ ರಾಜ್ಯ ದಕ್ಷಿಣದಲ್ಲಿ, ಅದನ್ನು ಹೊರತುಪಡಿಸಿದ್ರೆ ಕರ್ನಾಟಕ ದಕ್ಷಿಣ ಭಾರತದ ರಾಜ್ಯಗಳ ಪೈಕಿ ಇವೊಂದು we are the second highest in overall, ದೇಶದ ಮಟ್ಟಿಗೆ ನಾವೇ ಸೆಕೆಂಡ್ ಹೈಯೆಸ್ಟ್ ಆಗಿದ್ರು ಕೂಡ ದಕ್ಷಿಣ ಭಾರತದಲ್ಲೂ ಕೂಡ ದಕ್ಷಿಣ ಭಾರತದ ಇತರ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಅತ್ಯಂತ ಕಡಿಮೆ ತೆರಿಗೆ ಪಾಲು ಬರ್ತಾ ಇರುವಂಥದ್ದು ಕರ್ನಾಟಕಕ್ಕೇನೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಉತ್ತರ ಪ್ರದೇಶಕ್ಕೆ 1,83,237 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ತನ್ನ ತೆರಿಗೆಯ ಪಾಲಿನಲ್ಲಿ ಕೊಡ್ತಾ ಇದೆ. ನಮ್ಮ ಕರ್ನಾಟಕದ ಬಜೆಟ್ ಇರುವಂಥದ್ದೇ 3,37,000 ಕೋಟಿ ರೂಪಾಯಿ. ಸೊ ನಮ್ಮ ಬಜೆಟ್ನ ಅರ್ಧಕ್ಕಿಂತಲೂ ಹೆಚ್ಚು ಮೊತ್ತವನ್ನ ಕೇಂದ್ರ ಸರ್ಕಾರ ತೆರಿಗೆ ಪಾಲಿನಲ್ಲಿ ಉತ್ತರ ಪ್ರದೇಶಕ್ಕೆ ಕೊಡ್ತಾ ಇರುವಂಥದ್ದು.
ಇದ್ರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ದಕ್ಷಿಣ ಭಾರತದ ಈ ರಾಜ್ಯಗಳು, ಮಹಾರಾಷ್ಟ್ರ ಸೇರಿಕೊಂಡು ದಕ್ಷಿಣ ಭಾರತದ ರಾಜ್ಯಗಳು, ಈ ರಾಜ್ಯಗಳಲ್ಲಿ BJPಯ ಸಂಸದರ ಸಂಖ್ಯೆ ಎಲ್ಲಿ ಜಾಸ್ತಿ ಇದೆ ಅಂತ ನೋಡಿದ್ರೆ ಎಗೇನ್ ಕರ್ನಾಟಕದಲ್ಲೇ.
ತೆಲಂಗಾಣದಲ್ಲಿ 4 ಜನ bjp ಸಂಸದರು ಆಯ್ಕೆಯಾಗಿದ್ದಾರೆ, ತಮಿಳುನಾಡಲ್ಲಿ 0, ಹಾಗೇನೆ ಆಂಧ್ರದಲ್ಲೂ ಕೂಡ ಯಾರೂ ಇಲ್ಲ. ಆದ್ರೆ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟು 25 ಸಂಸದರು BJPಯವರೇ ಆಗಿದ್ದಾರೆ. ಸೊ ಈ BJPಯ 25 ಸಂಸದರು ಅದು ಲೋಕಸಭೆಯಲ್ಲಿರುವಂಥವ್ರು, ಹಾಗೇನೆ ರಾಜ್ಯಸಭೆಯಲ್ಲಿ ಒಟ್ಟು 6 ಜನ ಕರ್ನಾಟಕದಿಂದ ಆಯ್ಕೆಯಾಗಿರೋರು ಇದ್ದಾರೆ. ಸೊ ಒಟ್ಟು ಸ್ಟ್ರೆಂತು 31ಕ್ಕೆ ಬರುತ್ತೆ. ಆದ್ರೂ ಕೂಡ ಕೇಂದ್ರ ಸರ್ಕಾರದ ಕಡೆಯಿಂದನೇ ಕರ್ನಾಟಕಕ್ಕೆ ಮಹಾ ಮೋಸ ಆಗ್ತಾ ಇರುವಂತಹದ್ದು.
ಮಹಾರಾಷ್ಟ್ರದಲ್ಲಿ ಇರುವಂತಹ ಒಟ್ಟು ಲೋಕಸಭಾ ಕ್ಷೇತ್ರ 48. 48 ಲೋಕಸಭಾ ಕ್ಷೇತ್ರಗಳ ಪೈಕಿ ಅಲ್ಲಿ ಮ್ಯಾಕ್ಸಿಮಮ್ BJPಯ ಸಂಸದರ ಸಂಖ್ಯೆ 2019ರ ಚುನಾವಣೆಯ ಪ್ರಕಾರ 23. ಕರ್ನಾಟಕದಲ್ಲಿ ಎಷ್ಟು? 28 ಇರುವಂತಹ ಒಟ್ಟು ಲೋಕಸಭಾ ಕ್ಷೇತ್ರ. ಅದರಲ್ಲಿ ನಾವು ಕನ್ನಡಿಗರು, ಸ್ವಾಭಿಮಾನಿ ಕನ್ನಡಿಗರು 25 ಜನ ಸಂಸದರ, BJP ಸಂಸದರನ್ನೇ ಆಯ್ಕೆ ಮಾಡಿ ಕಳಿಸಿದ್ವಿ. ಸೊ ಪ್ರಯೋಜನ ಏನು? ಪ್ರಯೋಜನ ಏನೂ ಇಲ್ಲ. ದಕ್ಷಿಣ ಭಾರತದ ರಾಜ್ಯಗಳಲ್ಲೂ ಕೂಡ ಕರ್ನಾಟಕಕ್ಕೆ ಅತ್ಯಂತ ಕಡಿಮೆ ಕೇಂದ್ರ ಸರ್ಕಾರದ ತೆರಿಗೆ ಪಾಲು. ಓವರಾಲ್ ದೇಶದಲ್ಲೂ ಕೂಡ ಅತ್ಯಂತ ಕಡಿಮೆ. ಉತ್ತರ ಪ್ರದೇಶಕ್ಕೆ ನೋಡಿ 17.93% ಉತ್ತರ ಪ್ರದೇಶದವರ. ಏನಕ್ಕೆ ಅಂತ ಹೇಳಿದ್ರೆ ಜನಸಂಖ್ಯೆ, ದೇಶದ ಅತಿ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ರಾಜ್ಯಗಳು. ಕುಮಾರಸ್ವಾಮಿ ಅವರು ಕೆಲ ದಿನಗಳ ಹಿಂದೆಯಷ್ಟೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, ಕೊಡ್ಲಿ ಬಿಡ್ರಿ ಉತ್ತರ ಭಾರತದ ರಾಜ್ಯಗಳಿಗೆ, ಏನ್ರಿ ತಪ್ಪಿದೆ, ಹಣಕಾಸು ಆಯೋಗದವರು ಹೇಳಿದ್ದಾರೆ ಕೊಡ್ಲಿ ಬಿಡ್ರಿ ಅಂತೇಳಿ. BJPಯವರು ಉತ್ತರ ಪ್ರದೇಶ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ. ಮಧ್ಯಪ್ರದೇಶದಲ್ಲಿ 20 ವರ್ಷಗಳಿಂದ BJP ಆಡಳಿತದಲ್ಲಿರುವಂಥದ್ದು, 20 ವರ್ಷಗಳಿಂದ. ರಾಜಸ್ಥಾನದಲ್ಲಿ ಪ್ರತಿ 5 ವರ್ಷಕ್ಕೊಂದ್ಸಲ ಅಧಿಕಾರ ಬದಲಾಗ್ತಾ ಇದೆ. ಬಿಹಾರದಲ್ಲೂ ಕೂಡ ದೀರ್ಘಕಾಲದಿಂದ ನಿತೀಶ್ ಕುಮಾರ್ ಅವರ ಜೊತೆಗೆ BJP ಸರ್ಕಾರ ರಚನೆ ಮಾಡ್ಕೊಂಡಿದ್ರು. ಸೊ ಬಿಹಾರ ಅಭಿವೃದ್ಧಿ ಆಗಿದೆ, ಉತ್ತರ ಪ್ರದೇಶ ಅಭಿವೃದ್ಧಿ ಆಗಿದೆ, ಮಧ್ಯಪ್ರದೇಶ ಅಭಿವೃದ್ಧಿ ಆಗಿದೆ ಅನ್ನೋದಾದ್ರೆ, ರಾಜಸ್ಥಾನ ಅಭಿವೃದ್ಧಿ ಆಗಿದೆ ಅನ್ನೋದಾದ್ರೆ ಯಾಕೆ ಅವ್ರಿಗೆ ತೆರಿಗೆ ಪಾಲು ಕೊಡಬೇಕು? ನಾವು ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಯಾಕೆ ಅವರನ್ನು ಸಾಕಬೇಕು? ನೋಡಿ, ಉತ್ತರ ಪ್ರದೇಶದ್ದು 1,83,000 ಕೋಟಿ, 1,83,000 ಕೋಟಿ ಕರ್ನಾಟಕದ ಬಜೆಟ್ನ ಅರ್ಧದಷ್ಟು ಅನುದಾನವನ್ನ ಕೇಂದ್ರ ಸರ್ಕಾರ ಉತ್ತರ ಪ್ರದೇಶಕ್ಕೆ ಹೋಗಿ ತಿನ್ನಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಕರ್ನಾಟಕದ ಪ್ರಾದೇಶಿಕ ಪಕ್ಷದ ನಾಯಕರಾಗಿ ಹೇಳಬೇಕಿತ್ತು BJP ಅವರಿಗೆ, modi ಅವರಿಗೆ. ಮೊನ್ನೆ ಹೋದ್ರಲ್ಲ, ಕೊಬ್ಬರಿಗೆ 250 ರೂಪಾಯಿ ಜಾಸ್ತಿ ಮಾಡಿದೀವಿ ಮಾಡಿ ಅಂತೇಳಿ modi ಅವರು ನಾವು ಹೇಳಿದ ತಕ್ಷಣಕ್ಕೆ ಹಿಂಗಲ್ಲ ಕೇಳೋದು, ಹಿಂಗಲ್ಲ ಕೇಳೋದು, ಕೊಡಿ ಬಾಕಿ ಅಂತ ಕೇಳಬೇಕು. 50,000 ಕೋಟಿ ರೂಪಾಯಿ ಬಾಕಿ ಇದೆ ನಮಗೆ, ಬರ್ಬೇಕಾಗಿರುವಂಥದ್ದೇ ಬಾಕಿ 50,000 ಕೋಟಿ ರೂಪಾಯಿ ಬಾಕಿ ಇದೆ. ಕೇಳಕ್ಕಾಗಲ್ಲ. ನಡ್ಡಾ ಹೇಳಿದ್ರಲ್ಲ, BJPಯ ರಾಷ್ಟ್ರೀಯ ಅಧ್ಯಕ್ಷ modi ಅವರ ಆಶೀರ್ವಾದದಿಂದ ತಪ್ಪಿಸ್ಕೋಬೇಡಿ ಅಂತೇಳಿ. ಸೊ 2024ಕ್ಕೆ ಚುನಾವಣೆ ಬರ್ತಾ ಇದೆ. ಏನು BJPಯ ಯಾವೊಬ್ಬ ಸಂಸದನು ಕೂಡ ಕರ್ನಾಟಕಕ್ಕೆ ಪ್ರಯೋಜನಕಾರಿಯಾಗಿಲ್ಲ. ಪ್ರಹ್ಲಾದ್ ಜೋಶಿ ಸುಮ್ಮನೆ ಭಾಷಣ, ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ, ಗಾಂಭೀರ್ಯತೆ ಇಲ್ಲದಂಥ ಒಬ್ಬ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ತೇಜಸ್ವಿ ಸೂರ್ಯ, ಎಳೆ ಮಕ್ಕಳನ್ನ ಕರ್ಕೊಬಂದು ರಾಜಕೀಯಕ್ಕೆ ನಿಲ್ಲಿಸಿದ್ರೆ ಏನಾಗುತ್ತೆ ಅನ್ನೋದಕ್ಕೆ Tejasvi Surya is best example. BJP ಯಾವೊಬ್ಬ ಸಂಸದರು ಕೂಡ ಕರ್ನಾಟಕಕ್ಕಂತೂ ಒಂದು ಪೈಸಾ. ಆಮೇಲೆ ಲತಾ ಅವರು ಅಂಕಿಅಂಶ ಕೊಡ್ತಾ ಇದ್ರು 14 ಮತ್ತು 15ನೇ ಹಣಕಾಸು ಆಯೋಗದಲ್ಲಿ. 15ನೇ ಹಣಕಾಸು ಆಯೋಗ ರಚನೆ ಆಗಿದ್ದೇ 2019ರ ಎಲೆಕ್ಷನ್ ಆದ ಬಳಿಕ. ಈ 2019ರ ಎಲೆಕ್ಷನ್ನಲ್ಲಿ 25 ಜನ ಡಬಲ್ ಇಂಜಿನ್ ಅಂತ ಆರಿಸಿ ಕಳಿಸಿದ್ವಿ. ಸೊ ಇದು ಕತೆ ಲತಾ, ಕರ್ನಾಟಕಕ್ಕೆ ಆಗಿರತಕ್ಕಂಥ ಅನ್ಯಾಯ. ಹೊಸ ಹಣಕಾಸು ಆಯೋಗ ರಚನೆ ಆಗಿದೆ, 16ನೇ ಹಣಕಾಸು ಆಯೋಗ. ಅರವಿಂದ್ ಪನಾಗ್ರಿ ಅವರನ್ನ 16ನೇ ಹಣಕಾಸು ಆಯೋಗದ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗಿದೆ. ಈಗ ಹೋಗಿ ಹಕ್ಕೊತ್ತಾಯ ಮಾಡಲಿಲ್ಲ ಅಂದ್ರೂ ಕಷ್ಟ ನಮಗೆ. ಯಾಕಂತ ಹೇಳಿದ್ರೆ 16ನೇ ಹಣಕಾಸು ಆಯೋಗ, ಈಗಿರುವಂಥ ಹಣಕಾಸು ಆಯೋಗ 2025ರ ಮಾರ್ಚ್ 31ಕ್ಕೆ ಅಂತ್ಯ ಆಗ್ತಿರೋದ್ರಿಂದ 2025ರ ಏಪ್ರಿಲ್ 1ನೇ ತಾರೀಕಿನಿಂದ 16ನೇ ಹಣಕಾಸು ಆಯೋಗದ ಶಿಫಾರಸು ಜಾರಿ ಆಗೋದ್ರಿಂದಾಗಿ ನಾವು ಈಗ ಹೋಗಿ ಒತ್ತಾಯ ಮಾಡಲಿಲ್ಲ ಅಂದರೆ ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೀತಾರೆ.
ಅದಕ್ಕಾಗಿನೇ ಈಗ ಸಿಎಂ siddaramaiah ಈಗ ಸ್ಪೆಷಲ್ ಸೆಲ್ ಅನ್ನ ರಚನೆ ಮಾಡಕ್ಕೆ ಹೊರಟಿದ್ದಾರೆ. ಇದೇ siddaramaiah ತಾವು ವಿಪಕ್ಷ ನಾಯಕರಾಗಿದ್ದಂತಹ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಈ ಅನ್ಯಾಯವನ್ನ ಖಂಡಿಸ್ತಾ ಇದ್ರು, ಆಗ್ರಹಿಸ್ತಾ ಇದ್ರು. ಆದ್ರೀಗ ಕರ್ನಾಟಕದ ನೆರವಿಗೆ ಬರ್ತಾ ಇರೋರು ಇದೇ siddaramaiah. ಒಂದು ವಿಶೇಷ ಕೋಶ ಅಂದ್ರೆ ಸ್ಪೆಷಲ್ ಸೆಲ್ ಅನ್ನ ರಚನೆ ಮಾಡ್ತಾರೆ. ಈ ಸ್ಪೆಷಲ್ ಸೆಲ್ನ ಮೂಲಕ ಹೊಸ ಹಣಕಾಸು ಆಯೋಗ ಏನ್ ರಚನೆ ಆಗತ್ತೆ ಅದ್ರ ಮುಂದೆ ಹೋಗ್ತಾರೆ, ತಮ್ಮ ಅಳಲನ್ನ ತೋಡ್ಕೊಳ್ತಾರೆ, ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ವಿವರಿಸ್ತಾ ಹೋಗ್ತಾರೆ.
ಸೊ ಎಚ್ಚೆತ್ತುಕೊಳ್ಬೇಕು. ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಚಪ್ಪಡಿ ಕಲ್ಲು ಎಳೀತಾರೆ, ಪಕ್ಕಾ ಚಪ್ಪಡಿ ಕಲ್ಲು ಎಳೀತಾರೆ ನಮ್ಮ ಮೇಲೆ. BJPಯವರು, BJPಯ ರಾಜ ಹುಲಿಯ ಮಗ by vijayendra ನೇತೃತ್ವದಲ್ಲಿ BJPಯವರು ಕರ್ನಾಟಕದಲ್ಲಿ ರಾಮ ಮಂದಿರ ವಿಷಯವಾಗಿ ಯಾರೋ 10-20 ಕೇಸ್ ಹಾಕೊಂಡ ಒಬ್ಬ ಪುಡಾರಿಯನ್ನು ಅರೆಸ್ಟ್ ಮಾಡಿದಕ್ಕೋಸ್ಕರ ಗಲಾಟೆ ಮಾಡ್ತಿದ್ದಾರೆ. ಅದನ್ನೆಲ್ಲ ಕೇಳುವಂಥದ್ದು ಇದು ನಮಗೆ ಬೇಕಾಗಿರುವಂಥದ್ದು, ಕರ್ನಾಟಕಕ್ಕೆ ಬೇಕಾಗಿರುವಂಥದ್ದು ಇದು. ಯಾಕಂದರೆ ನಾವಿಲ್ಲಿ ಕಷ್ಟಪಟ್ಟು ದುಡಿದು ನಮ್ಮ ದುಡಿಮೆಯ ಮೊತ್ತವನ್ನು ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಕಟ್ತಾ ಇದ್ದೀವಲ್ಲ, ಆ ದುಡ್ಡಲ್ಲೂ ಹೋಗಿ ನಾವೀಗ ಉತ್ತರ ಭಾರತೀಯರನ್ನು ಸಾಕ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರು ಬದಲಾಗಿದ್ದಾರೆ. ಕುಮಾರಸ್ವಾಮಿ ಅವರಿಂದ ಖಂಡಿತವಾಗಿಯೂ modi ಅವರ ಹತ್ರ ಹೋಗಿ ನಾನು ಕರ್ನಾಟಕದ ಪ್ರಾದೇಶಿಕ ಪಕ್ಷದ ನಾಯಕ, ಕನ್ನಡಿಗರೇ ನನಗೆ ಹೈಕಮಾಂಡ್ ಅನ್ಯಾಯ ಮಾಡ್ತಿದ್ದೀರಿ, ಈ ಥರ ಧೈರ್ಯವಾಗಿ ಕೇಳುವಂತಹ ಸಾಮರ್ಥ್ಯವನ್ನು ಕುಮಾರಸ್ವಾಮಿ ಅವರು ಈಗ ಉಳಿಸ್ಕೊಂಡಿಲ್ಲ. ಅವರ ಪರಿಸ್ಥಿತಿ ದಯನೀಯವಾಗಿದೆ. BJPಯವರು ರಾಜ ಹುಲಿಯ ಮಗನ ನೇತೃತ್ವದಲ್ಲಿ BJPಯವರು ಬೇರೆಲ್ಲ ಹೋರಾಟಗಳನ್ನು ಮಾಡೋದನ್ನು ಬಿಟ್ಟು ರಾಜ್ಯದ ಹಿತಕ್ಕೆ ಈ ಹೋರಾಟವನ್ನು ಮಾಡಿದ್ರೆ ಒಳ್ಳೆಯದು. ಇಲ್ಲದೇ ಇದ್ದರೆ 2024ರ ಲೋಕಸಭಾ ಪಾಠ ಕಲಿಸ್ಬೇಕು, ಇಲ್ಲದಿದ್ದರೆ ಚುನಾವಣೆಯೇ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಅರ್ಥ ಇರಲ್ಲ ಚುನಾವಣೆಗೆ. ಕರ್ನಾಟಕದ ಹಿತಾಸಕ್ತಿ ಮುಖ್ಯ. ಮೊದಲು ಕರ್ನಾಟಕ, ಕರ್ನಾಟಕ, ಆಮೇಲೆ ದೇಶ. That's very important. ನಮ್ಮ ಹಿತಾಸಕ್ತಿ ಮುಖ್ಯ. ನಾವು ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ಕೊಂಡು ಬೇರೆಯವರನ್ನು ಉದ್ಧಾರ ಮಾಡೋ ಪರಿಸ್ಥಿತಿಯಲ್ಲಿ ನಾವು ಹೋಗಬೇಕಾದಂಥ ಯಾವ ಅಗತ್ಯವೂ ಕೂಡ ಕರ್ನಾಟಕದ ರಾಜ್ಯಕ್ಕಂತೂ ಕನ್ನಡಿಗರಿಗಂತೂ ಖಂಡಿತ ಇಲ್ಲ.